मा ज्योतिर्गमय, मृत्योर्मा अमृतं गमय. ॐ शान्ति शान्ति शान्तिः. दीपं ज्योति परब्रह्मे दीपेन हरिता पापं सन्ध्यादीपं नमोऽस्तु ते. सरस्वति नमस्तुभ्यं वरदे कामरूपिणि विद्यारम्भं करिष्यामि सिद्धि भवतु मे सदा. ॐ शान्ति शान्ति शान्तिः. वक्रतुण्डा महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा.
ಇವತ್ತು ಮಸ್ಕಂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವ ಆರೋಗ್ಯದ ದಿನಾಚರಣೆಯನ್ನು ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ನಾವು ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಆತ್ಮೀಯ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರನ್ನು, ನಿಮ್ಮ ಶಾಲೆಯಲ್ಲಿ ನಾವು ಇವತ್ತು ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಮಾಡ್ತೀವಿ ಅಂತಂದಾಗ ಭಾಳ ಸಂತೋಷದಿಂದ ಅವರು ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮಕ್ಕೆ ಅವರು ನಿಜವಾಗಲೂ ವ್ಯವಸ್ಥೆ ಮಾಡೋದ್ರಿಂದ ನಮ್ಮ ಗಂಗಾನಿಕೇತನ ಫೌಂಡೇಶನ್ ಮತ್ತು ಸಿರಿಗನ್ನಡ ವೇದಿಕೆ ಮತ್ತು ರೋಟರಿ ಸಂಸ್ಥೆಯ ಮತ್ತು ಇದರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಅವರನ್ನು ಸ್ವಾಗತ ಸ್ವಾಗತ ಕೂಡ ಅವರಿಗೆ ನಾನು ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮೈತ್ರಿ ಮೇಡಮ್ ಅವರು ಮತ್ತು ಬಂದಿದ್ದಾರೆ. ಅವರು ಕೂಡ ನಾನು ಧನ್ಯವಾದಗಳನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಬ್ಬರು ಶೋಭಾ ಮೇಡಮ್. ಹಾಗೆ ನಮ್ಮ ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಬೇಕಾದ್ರೆ ಇಲ್ಲಿನ ಶಿಕ್ಷಕರು ಬಹಳ ಉತ್ಸಾಹದಿಂದ ಶಿಕ್ಷಕ ವೃಂದದವರು ಕೂಡ ನಾನು ಅವರಿಗೆ ಸ್ವಾಗತವನ್ನು ಬಯಸ್ತಾ ನಮ್ಮ ಗಂಗಾನಿಕೇತನ ಫೌಂಡೇಶನ್ ಸಿರಿಗನ್ನಡ ವೇದಿಕೆಯಿಂದ ಅವರಿಗೆ ಧನ್ಯವಾದಗಳನ್ನು ಮತ್ತು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ರತ್ನಮ್ಮ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈ ಎಲ್ಲಕ್ಕಿಂತ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂಥವರು ನಾನು ಈ ಪತ್ರಕರ್ತರು, ನಮ್ಮ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಮಂಜುನಾಥ್ ಅವರನ್ನು ಕೇಳಿದಾಗ, ನಾವು ನಮ್ಮ ರೋಟರಿ ಸಂಸ್ಥೆ ಮತ್ತು ಗಂಗಾನಿಕೇತನ ಫೌಂಡೇಶನ್ನು ಸಿರಿಗನ್ನಡ ವೇದಿಕೆಯಿಂದ ಎಲ್ಲರೂ ಒಂದು ಇವತ್ತು ನಾವು ಒಳ್ಳೆ ಅದ್ದೂರಿಯಾಗಿ ಇವತ್ತು ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಮಾಡಬೇಕು, ನಾವು ಹೆಲ್ತ್ ತಪಾಸಣೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಬೇಕಾಗಿತ್ತು. ಇವತ್ತು ಜಾಲಪ್ಪ ಹಾಸ್ಪಿಟ್ಲ್ ಇವತ್ತು ಅವರ ಸಹಯೋಗದೊಂದಿಗೆ. ಆದರೆ ನಾವು ಸಮಯಾವಕಾಶ ಇಲ್ಲದಿದ್ದರಿಂದ ಆಗದಿದ್ದರಿಂದ ಅದನ್ನು ವಿಶೇಷವಾಗಿ ಮಾಡಬೇಕು ಅಂದಾಗ ಅವರು ನಮ್ಮ ಒಂದು ಶಾಲೆಯಲ್ಲೇ ಮಾಡಬೇಕು ಅಂತಂದಿದ್ದಾರೆ. ಅವರಿಗೆ ನಮ್ಮ ಗಂಗಾನಿಕೇತನ ಫೌಂಡೇಶನ್ನು ಅವರ ಎಲ್ಲರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಒಂದು ಅಭಿನಂದನೆಯನ್ನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಕ್ಕಳೇ, ಇವತ್ತು ನಾವು ಬಹಳ ಮುಖ್ಯವಾಗಿ ಇಡೀ ವಿಶ್ವದಲ್ಲಿ ಆರೋಗ್ಯ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆ ಇವತ್ತು ಇದರ ಬಗ್ಗೆ ಸರ್ಕಾರಿ ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿ ಆಗಿರಲಿ, ಸರ್ಕಾರಿ ಆಗಿರಲಿ, ಯಾವುದೇ ಆಗಿರಲಿ, ಇಡೀ ವಿಶ್ವ ಎಲ್ಲ ವೈದ್ಯರುಗಳು ಸೇರಿ ಇವತ್ತು ಆರೋಗ್ಯದ ಬಗ್ಗೆ ಎಷ್ಟೋ ಉಪನ್ಯಾಸಗಳನ್ನು ಇವತ್ತು ನೀಡ್ತಾ ಇದ್ದಾರೆ. ಕಾರಣ ಏನಂತಂದರೆ, ನಾವು ಆರೋಗ್ಯವಾಗಿ ಇರಬೇಕಾದ್ರೆ, ಸಮಾಜದಲ್ಲಿ ಸಮ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕಾದ್ರೆ, ನಾವು ಸಾಮಾಜಿಕವಾಗಿ ಆಗಿರಲಿ, ಮಾನಸಿಕವಾಗಿ ಆಗಿರಲಿ ಅಥವಾ ಬೌದ್ಧಿಕವಾಗಿ ನಾವು ಸದೃಢರಾಗಿರ್ಬೇಕಾದ್ರೆ ಮುಖ್ಯವಾಗಿ ಮನುಷ್ಯರು ಆರೋಗ್ಯವಾಗಿರ್ಬೇಕಾಗುತ್ತೆ. ನಾವು ಆರೋಗ್ಯವಾಗಿರ್ಬೇಕಾದ್ರೆ ಏನೇನು ನಾವು ಮಾಡಬೇಕಾಗುತ್ತೆ ಅನ್ನೋದನ್ನು ಬಹಳ ಮುಖ್ಯವಾಗಿರ್ತದೆ. ನಿಮ್ಗೆ ಗೊತ್ತಿದ್ದಂಗೆ ಇವತ್ತು ಸಾಕಷ್ಟು ಕಾಯಿಲೆಗಳು ಇವತ್ತು ಎಲ್ಲ ಬರ್ತಾ ಇದೆ ಅಲ್ವಾ? ಎಷ್ಟೋ ಕಾಯಿಲೆಗಳಿದೆ. ಯಾವ್ಯಾವ ಥರ ಕಾಯಿಲೆ ಬರ್ತದೆ? ನೀವು ಕೊರೋನಾ ಕಾಯಿಲೆ ಕೇಳಿದ್ದೀರಿ, ಸಾಂಕ್ರಾಮಿಕ ರೋಗಗಳನ್ನು ನೀವು ಕೇಳ್ತಾ ಇರ್ತೀರಿ, ಹೃದಯ ಇವತ್ತು ರೋಗ ರೋಗಿಗಳನ್ನು ಕೇಳಿರ್ತೀರಿ, ಮತ್ತೆ ಇವತ್ತು ಏನು ಡಯಾಬಿಟಿಸ್ ಅಂತ ಹೇಳ್ತಾರೆ, ಅದು ದೊಡ್ಡ ಮಾರಕವಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ಪ್ರಪಂಚದಲ್ಲೇ ನಾವು ಹೋಲಿಕೆ ಮಾಡಿದಾಗ ಭಾರತದಲ್ಲಿ ಇವತ್ತು ಅದು ಬಹಳ ದೊಡ್ಡ ಮಟ್ಟದಲ್ಲಿ ಭಾರತದಲ್ಲಿ ಜಾಸ್ತಿ ಕೂಡ ಇದೆ. ಇಂಥ ಒಂದು ಕಾಯಿಲೆಗಳು ಎಲ್ಲ ಎಷ್ಟೋ ನಮ್ಮ ಕಾಯಿ ಇವತ್ತು ಕಾಯಿಲೆಗಳು ಬರ್ತವೆ. ಅದನ್ನೆಲ್ಲ ನಾವು ನಿರ್ಮೂಲನೆ ಮಾಡಬೇಕಾದ್ರೆ ಮೊದಲು ನಾವೇನಾಗಿರ್ಬೇಕು? ಈಗ prevention is better than cure ಅಂತ ಹೇಳ್ತಾರೆ. ಮೊದಲು ನಾವು ಕಾಯಿಲೆ ಬರಕ್ಕೆ ಮೊದಲು ನಾವೇನಾಗಿರ್ಬೇಕು, ಅದನ್ನು ನಾವು ಜಾಗೃತಿಯನ್ನು ಮೂಡಿಸಿದ್ರೆ ಯಾವುದೇ ಕಾಯಿಲೆಗಳು ನಮ್ಮಲ್ಲಿ ಸುಳಿಯೋದಿಲ್ಲ. ನಾವು ದೃಢಕಾಯರಾಗಿ, ಆರೋಗ್ಯವಂತರಾಗಿ, ಬೌದ್ಧಿಕವಾಗಿ ಭೌತಿಕವಾಗಿ ಎಲ್ಲ ದೈಹಿಕವಾಗಿ ಮಾನಸಿಕವಾಗಿ ನಾವು ಆರೋಗ್ಯವಾಗಿ ಸದೃಢರಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಪರಿಸರವನ್ನು ನಾವು ಸಂರಕ್ಷಣೆ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಸ್ವಚ್ಛತೆಯನ್ನು ಕಾಪಾಡಬೇಕಾಗುತ್ತೆ. ಹಾಗೆ ನಮ್ಮ ಏನು ಇವತ್ತು ಪೌಷ್ಟಿಕ ಆಹಾರಗಳಲ್ಲಿ ಸಮತೋಲನ ಆಹಾರವನ್ನು ನಾವು ಅದನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ಈಗ ಸರ್ಕಾರ ಎಷ್ಟೋ ಇವತ್ತು ಮಕ್ಕಳು ಪೌಷ್ಟಿಕಾಂಶ ಕೊರತೆಯಿಂದ ದೈಹಿಕವಾಗಿ ಬೌದ್ಧಿಕವಾಗಿ ಬೆಳವಣಿಗೆ ಆಗೋದಿಲ್ಲ ಅಂತೇಳಿ ಅವರಿಗೆ ಮೊಟ್ಟೆ ಕೊಡ್ತಾರೆ, ಹಾಲು ಪೌಡರ್ ಕೊಡ್ತಾ ಇದ್ದಾರೆ, ಬಿಸಿ ಊಟ ಕೊಡ್ತಾ ಇದ್ದಾರೆ. ಹೀಗೆ ಯಾಕೆಂತಂದ್ರೆ ನಾವು sound mind is sound body ಅಂತ ಹೇಳ್ತಾರೆ. ನಾವು ಒಳ್ಳೆ ಜ್ಞಾನವನ್ನು ಪಡಿಬೇಕಾದ್ರೆ, ಒಳ್ಳೆ ಇವತ್ತು ಬುದ್ಧಿಯನ್ನು ಬೆಳಿ ಬೆಳವಣಿಗೆ ಆಗಬೇಕಾದ್ರೆ ದೈಹಿಕವಾಗಿ ಬೌದ್ಧಿಕವಾಗಿ ಮುಖ್ಯವಾಗಿ ಏನಾಗಿರ್ಬೇಕು? ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿ ಇಲ್ಲ ಇದ್ರೆ ಇಲ್ಲ ಅಂತಂದ್ರೆ ನಾವು ಯಾವುದೇ ರೀತಿ ಏನೇ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮುಂದೆ ಬರುವಂತಹ ಯಾವುದೇ ಕಾಯಿಲೆಗಳನ್ನ ತಡೆಗಟ್ಟಬೇಕಾದ್ರೆ ನಾವು ಜಾಗೃತರಾಗಿ ಅದಕ್ಕೆ ಸರಿಸಮಾನವಾಗಿ ಕಾಯಿಲೆಗಳು ಬರದ ಹಾಗೆ ನಾವೆಲ್ಲ ಕೂಡ ಎಚ್ಚೆತ್ಕೊಂಡು ಸಮಾಜದಲ್ಲಿ ಇವತ್ತು ಎಲ್ಲ ಇವತ್ತು ಎಷ್ಟೋ ಜನ ಏನು ಮಾಡ್ತಾರೆ, ಪ್ರತಿನಿತ್ಯ ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು. ಇವತ್ತು ನೀವು ಏನು ಮಾಡಬೇಕು, ಎಲ್ಲ ರೀತಿಯಿಂದ ನಾವು ಇದನ್ನೆಲ್ಲ ಸರಿಯಾದ ಇದ್ದಾಗ ಮಾತ್ರ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಎಷ್ಟೋ ಹೆಲ್ತ್ ಕ್ಯಾಂಪ್ಗಳನ್ನು ನಾವು ಮಾಡ್ತಾ ಇರ್ತೀರಿ. ಇವತ್ತು ಕ್ಯಾನ್ಸರ್ ಅನ್ನೋದು ಮಹಾಮಾರಿ, ಅದು ಒಂದು ಭಯಾನಕವಾಗಿರ್ತಕ್ಕಂಥದ್ದು. ನಾನು ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಅಂತಂದರೆ ಈ ಮದ್ಯ ವ್ಯಸನಿ ಇವತ್ತೇನಾಗಿದೆ ಅಂತಂದರೆ, ಇವತ್ತು ನಿಮಗೆಲ್ಲ ಗೊತ್ತಿದೆಯಲ್ಲ ಡ್ರಗ್ಸ್ ಅನ್ನೋದು. ಆ ಡ್ರಗ್ಸ್ ಅನ್ನ ಇವತ್ತು ನಾವು ಯುವಕರಾಗಿ ಇವತ್ತೆಷ್ಟೋ ಯುವಕರು ಲಕ್ಷಾಂತರ ಯುವಕರು ಡ್ರಗ್ಸ್ ಅಡಿಕ್ಟ್ ಆಗಿ ಇವತ್ತು ಮದ್ಯ ವ್ಯಸನಿಗಳಾಗಿ ಅವರು ಸಮಾಜಕ್ಕೆ ತೊಡಕಾಗಿದ್ದಾರೆ, ಸಮಾಜಕ್ಕೆ ಕಂಟಕರಾಗಿದ್ದಾರೆ. ಇವತ್ತು ಅಂಥದನ್ನೆಲ್ಲ ನಾವು ನಿರ್ಮೂಲನೆ ಮಾಡಿದ್ರೆ ನಮ್ಮ ದೇಶ ಆಗಲಿ ನಮ್ಮ ಸಮಾಜ ಆಗಲಿ ಬಲಿಷ್ಠವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಇಂಥ ಮಾದಕ ವಸ್ತುಗಳನ್ನೆಲ್ಲವನ್ನ ನಿರ್ಮೂಲನೆ ಆಗಬೇಕಾಗಿದ್ರೆ ಇಂಥ ಒಂದು ಯಾವ ಜಾಗೃತಿ ಆಗಿರ್ತಕ್ಕಂಥ ಆರೋಗ್ಯ ತಪಾಸಣಾ ಶಿಬಿರಗಳಾಗಿರಲಿ, ಆರೋಗ್ಯದ ಬಗ್ಗೆ ಕಾರ್ಯಕ್ರಮಗಳಾಗಿರಲಿ, ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಾಗ ಇವತ್ತು ನಮ್ಮ ಆರೋಗ್ಯಕ್ಕೆ ಆರೋಗ್ಯಕರವಾಗಿರ್ತಕ್ಕಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನೀವು ಕೂಡ ನಿಮ್ಮಲ್ಲಿರತಕ್ಕಂಥ ಸ್ನೇಹಿತರಿಗೆ, ನಿಮ್ಮಲ್ಲಿರ್ತಕ್ಕಂಥ ಯುವಕರಿಗೆ, ನಿಮ್ಮ ಮನೆಗಳಲ್ಲಿ ಕೂಡ ಹೇಳಬೇಕು, ಇವತ್ತು ನಾವು ಯಾವುದೇ ಆಗಿರಲಿ, ಮದ್ಯಪಾನ ಆಗಿರಲಿ ಅಥವಾ ಮಾದಕ ವಸ್ತುಗಳಾಗಿರಲಿ, ಇಂಥ ಎಲ್ಲವನ್ನ ನಾವು ನಿರ್ಮೂಲನೆ ಮಾಡಿ ದೂರ ಇಟ್ಟು ನಾವು ಒಳ್ಳೆ ದೈಹಿಕವಾಗಿ ದುಡುಕಾಯರಾಗಿ ಇರುವಂತಹ ಸಮತೋಲನ ಪೌಷ್ಟಿಕವಾಗಿರ್ತಕ್ಕಂತಹ ಆಹಾರ ಆಹಾರವನ್ನು ನಾವು ಸೇವನೆ ಮಾಡಿ ಈ ಏನು ಭಯಾನಕ ಕ್ಯಾನ್ಸರ್ ಕಾಯಿಲೆ ಆಗಿರಲಿ, ಹೃದಯ ಆಗಿರಲಿ, ಅಥವಾ ಬೇರೆ ಡಯಾಬಿಟಿಕ್ ಕಾಯಿಲೆ ಆಗಿರಲಿ, ಇತರೆ ಸಾಂಕ್ರಾಮಿಕ ಕಾರ್ಯ ಕಾಯಿಲೆಗಳಾಗಿರಲಿ, ಅಂಥವೆಲ್ಲವನ್ನ ನಿರ್ಮೂಲನೆ ಮಾಡಿ ಮೆಟ್ಟಿ ನಿಂತು ನಾವು ಮಾಡಬೇಕಾದ್ರೆ ನಾವು ಎಚ್ಚೆತ್ಕೊಂಡು ನಾವು ಅದಕ್ಕೆ ಮೊದಲೇ ಅದಕ್ಕೆಲ್ಲ ನಾವು ರೆಡಿಯಾಗಿದ್ರೆ ಒಳ್ಳೆ ಆರೋಗ್ಯವಂತರಾಗಿ ಒಳ್ಳೆಯ ನಾವು ದುಡುಕಾಯರಾಗಿರೋದಕ್ಕೆ ಸಾಧ್ಯ ಆಗ್ತದೆ. ವಿಶ್ವ ಆರೋಗ್ಯ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಸದುಪಯೋಗವನ್ನು ನೀವು ಅದನ್ನು ಪಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮಕ್ಕಳಿಗೆ ನಾವು ಇನ್ನೂ ಹೆಚ್ಚು ಅದನ್ನು ತಿಳುವಳಿಕೆಗಳನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಆರೋಗ್ಯ ತಪಾಸಣೆ ಶಿಬಿರಗಳ ಬಗ್ಗೆ ನಾವು ಹೆಚ್ಚು ಇನ್ನೂ ವಿಷಯಗಳನ್ನು ತೆಗೆದುಕೊಳ್ತೀವಿ. ಹಾಗಾಗಿ ನೀವೇನು ಮಾಡಬೇಕು, ದೈನಂದಿನ ಚಟುವಟಿಕೆಗಳಲ್ಲಿ ಒಳ್ಳೆ ವ್ಯಾಯಾಮ ಮಾಡಬೇಕು, ಒಳ್ಳೆ ಆಟ ಪಾಠ ಇದೆಲ್ಲ ಆಡಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಪರಿಸರವನ್ನು ಸಂರಕ್ಷಣೆ ಮಾಡಿಕೊಂಡು ಇವೆಲ್ಲವನ್ನ ಮಾಡಿದಾಗ ಮಾತ್ರ ನಾವು ಒಳ್ಳೆಯ ಆರೋಗ್ಯಕರವಾದ ಸಮಾಜವನ್ನು ನಿರ್ಮಾಣ ಮಾಡಲು ಸಾಧ್ಯ ಆಗ್ತದೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಅನೇಕ ಕ ಗಂಗಾನಿಕೇತನ ಫೌಂಡೇಶನ್ ಆಗಿರ್ಬೋದು, ನಮ್ಮ ರೋಟರಿ ಸಂಸ್ಥೆ, ಸಿರಿಗನ್ನಡ ವೇದಿಕೆ ಅನೇಕ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇತ್ತೀಚೆಗೆ ನಾವು ಕೆ ಜಿ ಎಫ್ ನಗರದಲ್ಲಿ ಜಾಲಪ್ಪ ಆಸ್ಪತ್ರೆಯಿಂದ ವೈದ್ಯಕೀಯ ತಪಾಸಣೆ ಶಿಬಿರಗಳನ್ನು ನಾವು ಮಾಡಿಸಿ ಸುಮಾರು ಸಾವಿರಾರು ಜನಕ್ಕೆ ಇವತ್ತು ಉಚಿತವಾಗಿ ತಪಾಸಣೆ ಮಾಡುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಮಸ್ಕಮಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿನ ಎಲ್ಲ ಇರ್ತಕ್ಕಂಥ ಜನತೆ ನಮಗೆ ಆರೋಗ್ಯ ತಪಾಸಣೆ ಶಿಬಿರ ಬೇಕು ಅಂತ ಏನಾದರೂ ಬಂದರೆ ನಮ್ಮ ಮಂಜುನಾಥ್ ಅವರ ಒಂದು ನೇತೃತ್ವದಲ್ಲಿ ನಾವು ಇದೇ ಗ್ರಾಮದಲ್ಲಿ ಇವತ್ತು ನಾವೇನು ಮಾಡ್ತೀವಿ, ಆರೋಗ್ಯ ತಪಾಸಣಾ ಶಿಬಿರವನ್ನು ನುರಿತ ವೈದ್ಯರುಗಳಿಂದ ಅವರನ್ನು ಕರೆಸಿ ಒಳ್ಳೆಯ ಆರೋಗ್ಯ ಕಾಪಾಡಿಕೊಳ್ಬೇಕು, ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಅನುಕೂಲಗಳನ್ನು ಕಲ್ಪಿಸಿ ನಾವು ಕೊಡ್ತಾ ಇದ್ದೀವಿ. ಈ ಒಂದು ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ಇನ್ನೂ ಅನೇಕ ಮಾತನಾಡ್ತಕ್ಕಂಥ ವೇದಿಕೆಯಲ್ಲಿ ಇದ್ದಾರೆ. ಎರಡು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ಇವತ್ತು ಮಕ್ಕಳಿಗೆ ನಾನು ಇವತ್ತು ಆರೋಗ್ಯ ತಪಾಸಣೆ ಶಿಬಿರ ಪರವಾಗಿ ಪುಸ್ತಕ ಮತ್ತು ಇತರೆ ಅವರಿಗೆಲ್ಲ ನೋಟ್ ಪುಸ್ತಕಗಳನ್ನು ಕೊಡೋದರ ಮೂಲಕ ನಾವು ಈ ಕಾರ್ಯಕ್ರಮ ಗಂಗಾನಿಕೇತನ ಫೌಂಡೇಶನು, ರೋಟರಿ ಸಂಸ್ಥೆ, ಸಿರಿಗನ್ನಡ ವೇದಿಕೆ ಇವು ನಿರಂತರವಾಗಿ ಸಮಾಜ ಮುಖ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಬರ್ತಾ ಇದ್ದೀವಿ. ಇಂದಿನ ಕೂಡ ನಾವಿಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಅಂತ ಅಲ್ಲಿ ಮಾಡಿ ನಿಮ್ಗೆಲ್ರಿಗೂ ಗೊತ್ತಿರಬೇಕು, ನಾವು ಒಳ್ಳೆ ಕಾರ್ಯಕ್ರಮಗಳನ್ನು ನಮ್ಮ ಮುಖ್ಯೋಪಾಧ್ಯಾಯರ ನೇತೃತ್ವದಲ್ಲಿ ಅವ್ರು ಭಾಳ ಕ್ರಿಯಾಶೀಲರಾಗಿದ್ದಾರೆ. ಅವ್ರು ನಮಗೆ ಹಳೆಯ ಸ್ನೇಹಿತರು. ಸಮಾಜ ಕಾರ್ಯಕ್ರಮ ಏನೇ ಮಾಡ್ಬೇಕಾದ್ರೆ ನೀವು ಯಾವುದೇ ಸಂದರ್ಭ ಆಗಲಿ ಸರ್ ನಾವು ರೆಡಿ ಇರ್ತೀವಿ ಅಂತಾರೆ. ಹಾಗಾಗಿ ಅವರಿಗೆ ನಮಗೆ ಮತ್ತೊಮ್ಮೆ ಅವರಿಗೆ ನಾನು ನಮ್ಮ ಗಂಗಾನಿಕೇತನ ಫೌಂಡೇಶನ್ ವತಿಯಿಂದ ಅವರಿಗೆ ತುಂಬ ಹೃದಯದ ಅವರಿಗೆ ಧನ್ಯವಾದಗಳನ್ನು ಮತ್ತೆ ತಲುಪಿಸ್ತಾ, ಹಾಗಾಗಿ ಮತ್ತೆ ಇನ್ನೊಂದವರು ಸರ್ಕಾರಿ ನೌಕರ ಸಂಘದಲ್ಲಿ ಕೂಡ ಅವರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಅವರು ಕೂಡ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಉತ್ತಮ ಸೇವೆಯನ್ನು ಮಾಡಲಿ ಅಂತೇಳಿ ಆಶಿಸುತ್ತಾ ಈ ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ವಂದಿಸುತ್ತಾ, ಮಾಧ್ಯಮ ಮಿತ್ರರಿಗೂ ನಾನು ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.
ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳಿದರೆ ಅದಕ್ಕೂ ಧನ್ಯವಾದಗಳು. ಅದೇ ಜೂನಲ್ಲಿ ಜೂನ್ ಫಸ್ಟ್ ವೀಕಲ್ಲಿ ಆ ಒಂದು ಏನು ನಮ್ಮ ಜಾಲಪ್ಪ ಹಾಸ್ಪಿಟ್ಲಿಂದ ನುರಿತ ಅರಿತ ವೈದ್ಯರನ್ನು ಕರೆಸಿ ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಾನು ಸಹ ಕೈ ಜೋಡಿಸಿ ಊರಿನವರ ಸಹಕಾರ ಪಡೆದು ಎಸ್ ಡಿ ಎಂ ಸರ್ ಸಹಕಾರ ಪಡೆದು ಸಾರು ಹೇಳಿರ್ತಕ್ಕಂಥ ಇದನ್ನು ನಾನು ಜೂನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇದೇ ಮೈದಾನದಲ್ಲಿ ನಾವು ನಮ್ಮ ಶಾಲಾ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳೋದಕ್ಕೆ ನಾನು ಸಹ ಸಹಕಾರ ಕೊಡ್ತೀನಿ ಸರ್. ಈ ಒಂದು ಕಾರ್ಯಕ್ರಮ ಮಾಡೋಣ. ಮತ್ತೆ ಇನ್ನೊಂದೇನಪ್ಪ ಅಂದರೆ ವಿಶೇಷವಾಗಿ ಏನು ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆರೋಗ್ಯ ಇದ್ದರೆ ನಮಗೆ ದುಡ್ಡು ಜೋಬಲ್ಲಿ ಎಷ್ಟಿದ್ರೂ ಇಲ್ಲ, ನಮ್ಗೆ ಬರೀ ನಮ್ಗೆ ಏನಪ್ಪ ಅಂದರೆ ಮುಖ್ಯವಾಗಿ ಆರೋಗ್ಯ ಮತ್ತು ಶಿಕ್ಷಣ ಇದ್ದರೆ ಸಮಾಜದಲ್ಲಿ ಏನು ಬೇಕಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ನಾವು ಹೇಳ್ತೀವಿ. ಅದಕ್ಕೋಸ್ಕರ ನೀವೆಲ್ಲರೂ ಮನೆಯಲ್ಲಿ ಮನೆ ಹತ್ರ ನಿಮ್ಮ ಮನೆಯ ಸುತ್ತ ಅಕ್ಕಪಕ್ಕ ಸುತ್ತ ನೀವೇನು ಮಾಡ್ಕೊ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ನಿಮ್ಮ ವೈಯಕ್ತಿಕ ಸ್ವಚ್ಛತೆಯನ್ನು ಸಹ ಕಾಪಾಡ್ಕೋಬೇಕು ಅಂತ ಒಂದು ಕಿವಿ ಮಾತನ್ನು ಹೇಳ್ತಾರೆ. ಯಾಕಪ್ಪ ಅಂದರೆ ನಾವು ಉಗುರನ್ನು ಕಟ್ ಮಾಡ್ತಕ್ಕಂಥದ್ದು, ಸ್ನಾನ ಮಾಡ್ತಕ್ಕಂಥದ್ದು, ಹಲ್ಲುಜ್ತಕ್ಕಂಥದ್ದು, ಮತ್ತೆ ಸ್ವಚ್ಛತೆಯನ್ನು ಒಳ್ಳೆಯ ಶುದ್ಧವಾಗಿರ್ತಕ್ಕಂಥ ಒಗೆದಿರ್ತಕ್ಕಂಥ ಬಟ್ಟೆಗಳನ್ನು ನಾವು ಹಾಕ್ತಕ್ಕಂಥದ್ದು. ಹೊಸ ಬಟ್ಟೆನೇ ಅಂತಲ್ಲ, ಇರ್ತಕ್ಕಂಥ ಹಳೆ ಬಟ್ಟೆಯನ್ನು ಕ್ಲೀನಾಗಿ ಒಗೆದು ಮತ್ತೆ ನೀಟಾಗಿ ನಾವು ಹಾಕ್ಕೊಂಡ್ರೆ ಸ್ವಚ್ಛತೆಯಿಂದ ನಮಗೆ ರೋಗಗಳನ್ನ ರುಜಿನಗಳನ್ನ ದೂರ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೆ ಈ ಒಂದು ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಅಲ್ಲ ಎಲ್ರಿಗೂ ಒಂದು ಮನಸ್ಸು ಎಲ್ಲರೂ ಮಾಡೋಕ್ಕೆ ಆಗೋದಿಲ್ಲ. ನಮ್ಮ ಯಾವಾಗಲೇ ಹೇಳಿದ್ರೆ ನಮ್ಮ ಸಾರು ಮಾಡ್ತಾರೆ. ಅದನ್ನು ಮೊನ್ನೆ ಒಂದ್ಸಾರಿ ಒಂದು ಕಾರ್ಯಕ್ರಮ ಮಾಡಿದ್ರು, ಯಾವ್ದು ಜ್ಞಾಪಕ ಆಯ್ತಾ? ಯಾವುದು ಸಾರ್ ಬಂದು ಮಾಡಿದ್ರು?
ಮಕ್ಕಳ ದಿನ.
ಮಕ್ಕಳ ದಿನಾಚರಣೆ ಹಬ್ಬದ ಸಹ ಆ ಲಾಸ್ಟ್ ರೂಮಲ್ಲಿ ಮಾಡಿ ನಿಮ್ಗೆಲ್ಲ ಬುಕ್ಸ್ ಎಲ್ಲ ಕೊಟ್ಟು ಜ್ಞಾಪಕ ಆಯ್ತಾ? ಹಾ, ಇದೇ ಒಂದೊಂದು ಅಲ್ಲ ಬುಕ್ಸ್ ಕೊಟ್ಟೋದ್ರೆ ಇಲ್ಲ, ಯಾರು ಕೊಟ್ರು ಯಾರು ಬಂದ್ರು ಅಂತಕ್ಕಂಥದ್ದನ್ನ ನೀವು ಸ್ವಲ್ಪ ಮನಸ್ಸಲ್ಲಿ ಇಟ್ಕೋಬೇಕು, ಆಯ್ತಾ? ಅದಕ್ಕೋಸ್ಕರ ಕಾರ್ಯಕ್ರಮಗಳು ಮಾಡ್ತಾರೆ. ಆದ್ರೆ ಈ ಒಂದು ಆರೋಗ್ಯ ಅದು ಬಹಳ ಮುಖ್ಯವಾಗಿದ್ದು ನಾನು ನಿಜವಾಗಿ ಅದನ್ನ ಕಾರ್ಯಕ್ರಮವನ್ನ ಮಾಡೋಣ. ಯಾಕಂದ್ರೆ ಊರಿನ ಅಕ್ಕಪಕ್ಕ ಇಲ್ಲಿರ್ತಕ್ಕಂಥ ಬಡವರಿಗೆಲ್ಲ ಏನು ಅನುಕೂಲ ಆಗುತ್ತೆ ನಮ್ಮ ಶಾಲೆಯಿಂದನೂ ಮತ್ತೆ ಅವರು ಇದರಿಂದ ಸಮಾಜ ಮುಖ್ಯ ಕಾರ್ಯಗಳನ್ನು ಈ ರೋಟರಿ ಸಂಸ್ಥೆ ಮಾಡ್ತಾ ಬರ್ತಾ ಇದೆ. ಅದೇ ರೀತಿ ರೋಟರಿ ಸಂಸ್ಥೆಯಲ್ಲಿ ನಾನು ಒಬ್ಬ ಸದಸ್ಯನಾಗಿರೋದ್ರಿಂದ, ನಾನೊಬ್ಬ ಮೆಂಬರ್ ಆಗಿರೋದ್ರಿಂದ, ಏನು ನಾನು ಆ ರೋಟರಿಯಿಂದ ನಾನು ಇನ್ನೂ ಒಂದು ಹೆಚ್ಚಾಗಿ ನಮ್ಮ ಆಮೋ ಲಕ್ಷ್ಮಣಣ್ಣ ಅವ್ರನ್ನೆಲ್ಲ ಸ್ವಲ್ಪ ಭೇಟಿಯಾಗಿ ಅವರ ಒಂದು ನೇತೃತ್ವದಲ್ಲಿ ಸರ್, ಈಗ ನಮ್ಮ ಒಂದು ರೋಟರಿಯ ಪ್ರೆಸಿಡೆಂಟ್ ಲಾಸ್ಟ್ ಆಗ್ತಾರೆ ಎಲೆನ್ ಮತ್ತು ಬಾಬು ಬರ್ತಾರೆ, ಅವ್ರನ್ನೂ ಒಂದು ನೇತೃತ್ವದಲ್ಲಿ ಜೂನ್ಗೆ ಮಾಡಿದಾಗ ಜುಲೈಗೆ ಹೊಸ ಅಧ್ಯಕ್ಷರು ಇದಾಗುತ್ತೆ. ಇನ್ನೊಂದು ಕಾರ್ಯಕ್ರಮ ನಮ್ಮಲ್ಲಿ ಮಾಡೋಣ. ಮತ್ತು ಜೂನಿಗೆ ನಿಮಗೆ ಏನೋ ಉಚಿತ ಏನು ಬೇಕಾಗುತ್ತೆ, ನಿಮಗೆ ಈ ಒಂದು ಬರೀತಕ್ಕಂಥ ಪುಸ್ತಕ ಬೇಕಾಗುತ್ತೆ. ಆ ಪುಸ್ತಕನೂ ವ್ಯವಸ್ಥೆ ಮಾಡಿ ನಾನು ಈ ರೋಟರಿ ಸಂಸ್ಥೆಯಿಂದ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಇನ್ನೊಬ್ಬ ಮಂಜುನಾಥ್ ಅಂತಿದ್ದಾರೆ, ಖಜಾನ್ಸಿ ಖಜಾನ್ಸಿಗಳು ಅವ್ರು ಆಲ್ರೆಡಿ ಹೇಳಿದ್ದಾರೆ. ಟೈಮ್ ಸಿಕ್ಕಿದ್ರೆ ಈ ರಜದಲ್ಲಿ ನಾನು ಏನಾದರೂ ಇದ್ರೆ ಆದರೆ ಕಾಂಪೌಂಡನ್ನು ರೆಡಿ ಮಾಡ್ತೀನಿ. ಈ ಒಂದು ಅವನು ನಮ್ಮ ರೋಟರಿ ಸಂಸ್ಥೆಯಿಂದ ನಮ್ಮ ಮಂಜು ಅವರು ಇದು ಮಾಡಿದ್ದಾರೆ. ಮಂಜುಗೆ ಹೇಳಿದ್ದೀನಿ ನಾನು, ಮಂಜು ಬಂದರೆ ಕಾಂಪೌಂಡನ್ನು ಈ ಒಂದು ಆಟದ ಮೈದಾನಕ್ಕೆ ಕಾಂಪೌಂಡನ್ನು ವ್ಯವಸ್ಥೆಯನ್ನು ಮಾಡೋದಕ್ಕೆ ರೋಟರಿ ಸಂಸ್ಥೆಯಿಂದ ನಾನು ಸಹಕಾರವನ್ನು ಪಡೆದು ಆದಷ್ಟು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಈ ರೋಟರಿ ಕಡೆಯಿಂದ ನಾವು ಎಷ್ಟೆಲ್ಲ ಅನುಕೂಲ ಬೇಕೋ ನಾವು ಕೊಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮತ್ತು ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಮ್ಮ ಶಾಲೆಯಲ್ಲಿ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಈ ಶಿಕ್ಷಣ ಜ್ಞಾನ ಅಂತಕ್ಕಂಥ ಒಂದು ಕ್ಯಾಲೆಂಡರ್ ನಮ್ಮ ಯಾವುದು ಗಂಗಾ ನಿಕೇತನ ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ, ಆ ಒಂದು ಕ್ಯಾಲೆಂಡರ್ನ ಬಿಡುಗಡೆ ನಮ್ಮ ಶಾಲೆಯಲ್ಲಿ ಮಾಡ್ತಾ ಇರೋದ್ರಿಂದ ನಮಗೂ ಒಂದು ರೀತಿಯಲ್ಲಿ ಹೆಮ್ಮೆ.
ರಾಜ್ಯ ಮಟ್ಟದ ರಾಜ್ಯ ಮಟ್ಟದ ಕಾರ್ಯಕ್ರಮ
ಇವಾಗ ಏನು ವಿಶ್ವ ಆರೋಗ್ಯ ದಿನಾಚರಣೆ ಜೊತೆಯಲ್ಲಿ ಈ ಒಂದು ಕ್ಯಾಲೆಂಡರ್ ಜೂನಲ್ಲಿ ಮಾಡಬೇಕಾಗಿತ್ತು, ತಡವಾಗಿದೆ. ಆದರೂ ಸಹ ಈ ಒಂದು ರಾಜ್ಯ ಕಾರ್ಯಕ್ರಮದ ಒಂದು ಕ್ಯಾಲೆಂಡರ್ನ ನಮ್ಮ ಶಾಲೆಯಲ್ಲಿ ಬಿಡುಗಡೆ ಮಾಡ್ತಾರೆ. ಅದಕ್ಕೂ ಸಹ ಸಾರಿಗೆ ಧನ್ಯವಾದಗಳು ಅರ್ಪಣ. ನಾವೆಲ್ಲರೂ ಇದನ್ನ ನಮ್ಮ ಎಲ್ಲರೂ ಇಲ್ಲಿ ಸ್ಟೇಜಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಎದ್ದು ನಿಂತ ಆ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಎಲ್ಲೋ ರಾಜ್ಯದಲ್ಲಿ ಬಿಡುಗಡೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಆಯ್ತಲ್ಲ. ಅದಕ್ಕೆ ನಮ್ಮ ಮಂಜು ಮತ್ತು ರಾಮಚಂದ್ರ ಸರ್ ಇದಕ್ಕೆಲ್ಲ ಈ ಒಂದು ಕಾರಣಕರ್ತರು. ಅವರಿಬ್ಬರಿಗೂ ಸಹ ನಾನು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ
ನಾನು ಗೌರವ ಸಂಪಾದಕನಾಗಿದ್ದೇನೆ. ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿಗೂ ಹೋಗಿದೆ ಇದು. ಏನು ಈ ಒಂದು ಕ್ಯಾಲೆಂಡರ್ ಒಟ್ಟು ಹನ್ನೆರಡು ಸಾವಿರ ಕ್ಯಾಲೆಂಡರ್ ಮಾಡಿಸ್ಕೊಟ್ಟಿದ್ದೀನಿ ಇಡೀ ರಾಜ್ಯದಲ್ಲಿ.
ಕ್ಯಾಲೆಂಡರ್.
ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. ಈಗ ಈ ಸಾರಿ ಬಂದು ಬಾಗಲಕೋಟೆಯಲ್ಲಿ ಆಯ್ತು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಸಚಿವರುಗಳು ಮತ್ತು ರಾಜ್ಯ ಸಚಿವರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು.
ಸುಮಾರು ಈ ಒಂದೇ ವೇದಿಕೆಯಲ್ಲಿ ಐನೂರು ಜನಗಳಿಗೆ ನಾವು ಇದಕ್ಕೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ನಡೆದಿದೆ. ಇದರಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಹೇಗೆ ಅಂತಂದರೆ, ಒಂದು ಜಿಲ್ಲೆಗೆ ನಾಲ್ಕು ಜನಕ್ಕೆ ನಾವು ಮಾತ್ರ ಇಲ್ಲಿ ಅವಾರ್ಡ್ ಕೊಡ್ತಾ ಇದ್ದೀವಿ. ಹೇಗೆ ಅಂದರೆ, ಒಂದು ಕಾಲೇಜಿನಲ್ಲಿ ಒಳ್ಳೆ ಉಪನ್ಯಾಸಕರು, ಹೈಸ್ಕೂಲಲ್ಲಿ ಒಳ್ಳೆ ಶಿಕ್ಷಕರು, ಮಿಡ್ಲ್ ಸ್ಕೂಲಲ್ಲಿ ಒಬ್ಬರಿಗೆ ಕೊಡೋದು ನಾವು. ಆ ರೀತಿ ಆಯ್ಕೆ ಮಾಡಿ ಅಂಗನವಾಡಿಯಲ್ಲಿ ಒಬ್ಬರಿಗೆ, ಈ ರೀತಿ ಜಿಲ್ಲೆ ನಾಲ್ಕು ಅಂತಂದರೆ ಒಟ್ಟು ಮೂವತ್ತೊಂದು ಜಿಲ್ಲೆಗೂ ಸೇರಿದ್ರೆ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತೈವತ್ತು ಜನಕ್ಕೆ ನಾವು ಆಯ್ಕೆ ಮಾಡ್ತೀವಿ. ನಮ್ಮ ಎರಡು ಜಿಲ್ಲೆಗಳಿಗೆ ಒಂದು ಆಯ್ಕೆ ಸಮಿತಿ ಅಂತ ಮಾಡಿದ್ದೀವಿ. ಒಟ್ಟು ಇಪ್ಪತ್ತೈದು ಜನ ಆಯ್ಕೆ ಸಮಿತಿಯವರು ನಮ್ಮಲ್ಲಿ ಈ ಇದರಲ್ಲಿ ತಂಡದಲ್ಲಿದ್ದಾರೆ. ಆಮೇಲೆ ಬಿ ಒಗಳಿರ್ತಾರೆ, ಜೆ ಡಿಗಳಿರ್ತಾರೆ, ಡೆಪ್ಟಿ ಡೈರೆಕ್ಟರ್ಸ್ ಇರ್ತಾರೆ, ಮಿಲಿಟರಿ ಅವರು ಇರ್ತಾರೆ, ಪೊಲೀಸ್ ಇಲಾಖೆ ಇರ್ತಾರೆ, ಲಾಯರ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಇಂಜಿನಿಯರ್ಸ್ ಇರ್ತಾರೆ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಇರ್ತಾರೆ, ಆಮೇಲೆ ಆದರ್ಶ ದಂಪತಿಗಳಿರ್ತಾರೆ, ಆದರ್ಶ ಶಿಕ್ಷಕ ದಂಪತಿಗಳಿರ್ತಾರೆ, ಯೋಗ ಶಿಕ್ಷಕರಿರ್ತಾರೆ. ಹೀಗೆ ಎಲ್ಲ ಕ್ಷೇತ್ರದಲ್ಲಿ ಸೇರಿದ್ರೆ ಐನೂರು ಜನ ಆಗ್ತಾರೆ. ಐನೂರು ಜನಕ್ಕೆ ಈ ವೇದಿಕೆಯಲ್ಲಿ ನಾವು ಸನ್ಮಾನ ಮಾಡ್ತಕ್ಕಂಥ ಸುಮಾರು ಇಪ್ಪತ್ತೈದು ವರ್ಷಗಳು ನಾವು ನಡೆಸ್ಕೊಂಡು ಬಂದಿದ್ದೀವಿ. ಇದು ಕಾರಣಾಂತರದಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ಸಾರಿ ಈ ಕಾರ್ಯಕ್ರಮ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕಾದ್ರೆ ಮೊನ್ನೆ ನಾವು ಎಸ್ ಎನ್ ರೆಸಾರ್ಟಲ್ಲಿ ನಮ್ಮ ರೋಟರಿ ಸಂಸ್ಥೆ ಒಂದು ಕಾರ್ಯಕ್ರಮ ಆಯ್ತಲ್ಲ ಇವತ್ತು, ಆ ಕಾರ್ಯಕ್ರಮದಲ್ಲಿ ಸುಮಾರು ಒಂದೂವರೆ ಸಾವಿರ ಕ್ಯಾಲೆಂಡರ್ನ ನಾವು ಅಲ್ಲಿ ಬಿಡುಗಡೆ ಮಾಡಿದ್ದೀವಿ.
ಹ್ಞೂ ಸರ್, ಮೊನ್ನೆ ಆಯ್ತಲ್ಲ.
ಯಾಕೆಂತಂದರೆ ನಾವು ಎಲ್ರಿಗೂ ಕೊಟ್ಟಿದ್ದೀವಲ್ಲ ಗಿಫ್ಟ್ಗಳು, ಆ ಗಿಫ್ಟ್ಗಳು ಕೊಡೋ ಜಾಗದಲ್ಲಿ ಇದೆಲ್ಲ ಒಂದೊಂದು ಕ್ಯಾಲೆಂಡರ್ ಹೋಗಿದೆ ಇವತ್ತು. ಹಾಗಾಗಿ ನಾವು ಪ್ರತಿಯೊಂದು ಶಾಲೆ ಚಿಕ್ಕಬಳ್ಳಾಪುರದಲ್ಲಿ ಇದನ್ನು ನಾವು ಆಲ್ರೆಡಿ ಈ ಸಾರಿ ನಾವು ಬಿಡುಗಡೆ ಮಾಡಿದ್ದೀವಿ. ಕೊನೆಯಲ್ಲಿ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀನಿವಾಸ ಅವರ ಶಾಲೆಯಲ್ಲಿ ಬಿಡುಗಡೆ ಬಿಡುಗಡೆ ಮಾಡುವಂಥ ಭಾಗ್ಯ ಇಲ್ಲಿ ಬಂದಿದೆ. ಹಾಗಾಗಿ ನಾವು ಪ್ರತಿ ವರ್ಷ ಗುರುತಿಸ್ತಾ ಇರ್ತೀವಿ, ಯಾರು ಇದರಲ್ಲಿ ಒಳ್ಳೆಯ ಜನಮೆಚ್ಚಿದ ಶಿಕ್ಷಕರಾಗಿರ್ತಾರೆ ಜಿಲ್ಲೆಗೆ ಅಂಥವ್ರನ್ನೇ ರಾಜ್ಯ ಮಟ್ಟದ ಪ್ರಶಸ್ತಿ ಅವರಿಗೆ ಬರ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಎಲ್ಲ ಕ್ಷೇತ್ರದಲ್ಲಿ ದುಡಿಮೆ ಮಾಡಿರ್ತಕ್ಕಂಥವ್ರು, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರನ್ನ ಗುರುತಿಸಿ ನಾವು ಪ್ರತಿ ವರ್ಷ ಮಾಡ್ತೀವಿ. ಇದರಲ್ಲಿರೋ ಫೋಟೋಸ್ ಕೂಡ ಅದೇ ಇರ್ತದಲ್ಲ, ಎಲ್ಲಿ ನಾವು ಏನು ಕಾರ್ಯಕ್ರಮ ಮಾಡಿರ್ತೀವಿ ಆ ಕಾರ್ಯಕ್ರಮದಲ್ಲೇ ಇರ್ತದಲ್ಲ. ಇವತ್ತು ನಮ್ಮ ಡಿ ಸಿ ಅವರು ಸೈಕಲ್ಗಳನ್ನು ವಿತರಣೆ ಮಾಡಿರ್ತಕ್ಕಂಥದ್ದು ಕೂಡ ಈ ಫೋಟೋ ಇದರಲ್ಲಿ ಇದೆ. ಹಾಗಾಗಿ ರೋಟರಿ ಸಂಸ್ಥೆ ಮಾಡಿರೋ ಕಾರ್ಯಕ್ರಮನೂ ಹಾಕ್ತೀವಿ. ನಮ್ಮ ಇವತ್ತು ಪ್ರಶ್ನವರಾಗಲಿ ಏನೇನೋ ಒಂದು ಸಮಾಜದಲ್ಲಿ ಅಚೀವ್ಮೆಂಟ್ ಆಗಿರ್ತಾರೆ ಎಲ್ಲರನ್ನು ಗುರುತಿಸಿ ಮಾಡುವಂಥ ಈ ಒಂದು ಶಿಕ್ಷಣ ಜ್ಞಾನ ಅಂತದ್ದು ನಿರಂತರವಾಗಿ ನಡ್ಕೊಂಡು ಹೋಗ್ತದೆ. ಶಿಕ್ಷಣ ಜ್ಞಾನದ ವತಿಯಿಂದ ಅನೇಕ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಪ್ರತಿಯೊಂದು ಎಲ್ಲ ಕ್ಷೇತ್ರದಲ್ಲಿ ಕೂಡ ಏನೇನೋ ಒಂದು ಕೃಷಿಯನ್ನು ಮಾಡಿರ್ತಾರೆ ಅಂಥವರನ್ನೆಲ್ಲ ಗುರುತಿಸಿ ಮುಖ್ಯ ವಾಹಿನಿಗೆ ತರುವಂಥ ಕಾರ್ಯಕ್ರಮಗಳನ್ನು ಈ ಒಂದು ಶಿಕ್ಷಣ ಜ್ಞಾನದಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಅದು ಈ ಒಂದು ಪತ್ರಿಕೆ ಯಾವ ರೀತಿ ಅಂತಂದರೆ, ಇಡೀ ಶಿಕ್ಷಣ ಕ್ಷೇತ್ರದಲ್ಲಿ ಏನೇನು ಹೊಸ ಹೊಸ ವಿಚಾರಗಳಿರ್ತದೆ ಆ ವಿಚಾರಗಳನ್ನೇ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡುವಂಥ ವಿಚಾರಗಳು ಕೂಡ ಬಹಳ ಪ್ರಮುಖವಾಗಿರ್ತದೆ. ಇಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡು ಬಂದಿದ್ದೀವಿ. ಹಾಗಾಗಿ ನಮ್ಮ ಶ್ರೀನಿವಾಸ್ ಅವರು ಹೇಳಿದಾಗೆ ಜೂನ್ ತಿಂಗಳಲ್ಲಿ ಒಳ್ಳೆಯ ಉತ್ತಮ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಣ. ಆರೋಗ್ಯ ತಪಾಸಣಾ ಶಿಬಿರ ಕೂಡ ಇವತ್ತು ನಾವು ಈ ಥರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರೋಣ. ನಮ್ಮ ಮಂಜುನಾಥ್ ಅವರು ಮಾಧ್ಯಮ ಕ್ಷೇತ್ರದಲ್ಲಿ ಕೂಡ ಅವರೊಂದು ಸಾಧನೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥವರನ್ನೆಲ್ಲ ನಾವು ಗುರುತಿಸಿ ಆ ಒಂದು ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಮಾಡೋಣ.
ಮುಖ್ಯವಾಗಿ ನಾವು ಈ ಒಂದು ಈ ಮುಖ್ಯ ಏನು ಇವತ್ತು ಪ್ರೆಸ್ನವರಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದನ್ನು ಹೆಚ್ಚು ಪ್ರಚಾರ ಮಾಡಬೇಕಂತೇಳಿ ನಾವು ಈ ಒಂದು ಮಾಧ್ಯಮ ಮಿತ್ರರನ್ನು ಕೂಡ ನಾವು ಕೇಳ್ತಾ ಇದ್ದೀವಿ. ಇದರಲ್ಲಿ ಈ ಸಂದರ್ಭದಲ್ಲಿ ಈಗಾಗಲೇ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಅವರನ್ನು ಕೋರ್ತಾ ಇದ್ದೀನಿ. ಫೋಟೋ ಫೋಟೋ ಹ್ಞೂ ಓಕೆ, ಆಮೇಲೆ ಹಂಗೆ ಇಟ್ಕೊಳ್ಳಿ ಎಲ್ಲ ಗ್ರೂಪ್.
ದಾರಿ ಬಿಡಿ, ದಾರಿ ಬಿಡಿ, ಫೋಟೋ. ನೀನು
ನಾ ಕಡೆ ಈ ಕಡೆ. ವೆರಿ ಗುಡ್, ವೆರಿ ಗುಡ್. ನೋಡು, ನಮ್ಮ ಇಂಟೆಲಿಜೆನ್ಸ್ ಇಲ್ಲೇ ಕಾಣ್ತಾ ಇದೆ ಹೇಗಿದ್ದಾರೆ ಅಂತೇಳಿ.
ಅದೇ. ಹಾಂ,
ಹ್ಞೂ
ಓಕೆ, ಇನ್ಯಾರು ಬರ್ಬೇಕು? ಬನ್ರ ಬುಕ್ಸ್. ರೈಟ್.
ಫೋಟೋ.
ಹಾಂ, ಮಂಜಣ್ಣ.
ಇಬ್ಬರು ಮುಖ್ಯವಾಗಿರ್ಬೇಕು.
ಇಲ್ಲ ಸರ್, ನೀವು ಬೇಕು ಫೋಟೋ
ಅಂದರೆ ಒಂದು ಫೋಟೋ ತೊಗೊಂಬಿಡೋಣ, ಒಂದು ಫೋಟೋ ತೊಗೊಂಬಿಡೋಣ ಈ ಕ್ಯಾಲೆಂಡರ್ ಇಟ್ಕೊಂಡು.
ಕ್ಯಾಲೆಂಡರ್ ಎಲ್ಲಿ ಕ್ಯಾಲೆಂಡರ್ ಅದಕ್ಕೆ ಬಂದಿರೋದು. ಬರೀ ನೀವು ಒಬ್ರು ಮಾತ್ರ ಹೊಸ್ತಾಗ್ಬಿಡು.
ಅದೇನಪ್ಪ ಮುಖ್ಯ ಶಿಕ್ಷಕರ ಟ್ಯಾಲೆಂಟು.